ಹೊಡಿಯೋದಕ್ಕೆ ಪ್ರಾವಿಷನ್ ಇಲ್ಲ, ಆಮೇಲೆ ಅವ್ರನ್ನ ಬೆದರ್ಸೋಕ್ಕೆ ಪ್ರಾವಿಷನ್ ಇಲ್ಲ, ಜೋರಾಗಿ ಮಾತಾಡೋದಕ್ಕೆ ಪ್ರಾವಿಷನ್ ಇಲ್ಲ, ಏನಾದರೂ ಬೈಯೋದಕ್ಕೂ ಪ್ರಾವಿಷನ್ ಇಲ್ಲ. ಇದೆಯಾ ಸರ್ ಪತ್ರಕರ್ತರೆ? ಏನು ಪ್ರಾವಿಷನ್ ಇಲ್ಲ. ಇನ್ನೇನು ಮಾಡ್ಬೇಕು ನಾವು? ಹಿಂಗೆ ಹೆಂಗೆ ಅವ್ರ ಹತ್ರ ಕೆಲಸ ಮಾಡಿಸ್ಕೊಳ್ಳೋದು ನಾವು? ಕೆಲಸ ಮಾಡಿದ್ರೆ ಹಿಂಗೆ ಹೇಳ್ಬಿಟ್ಟೆ ಕೆಲಸ ಮಾಡಿಸ್ಕೋಬೇಕು. ಮಾಡದೇ ಇದ್ದಾಗ ಏನು ಮಾಡಬೇಕು? ಅವ್ರನ್ನೆಲ್ಲೋ ಟ್ರಾನ್ಸ್ಫರ್ ಮಾಡಬೇಕು, ಇನ್ನೊಬ್ಬರನ್ನ ಇಲ್ಲಿಗೆ ತೊಗೊಂಬಂದು ಹಾಕಬೇಕು. ಇಲ್ಲಕ್ಕೆ ಬೇರೆ ಜನ ಇಲ್ಲಿ ಬರೋರು ಇದ್ದಾರೆ, ನಾವು ಇವ್ರನ್ನ ಟ್ರಾನ್ಸ್ಫರ್ ಮಾಡೋದು ಮಾಡ್ತೀವಿ. ಕೆಲಸ ಏನು ನಮಗೆ ಯಾರು ಸುಮ್ಮನೆ ಸೋಂಬೇರಿಗಳಾಗಿದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನ ಯಾರನ್ನೂ ಬಿಡೋದು ಇಲ್ಲ. ದಯವಿಟ್ಟು ನಾನು ಹೇಳ್ತೀನಿ, ಕೆಲಸ ಮಾಡಿ ನೀವು. ನಮ್ಮ ತಾಳ್ಮೆಯನ್ನು ನೀವು ಪರಿಶೀಲನೆ ಮಾಡಿ, ತಾಳ್ಮೆನ ಪರಿಶೀಲನೆ ಮಾಡಬೇಡಿ. ತಾಳ್ಮೆ ಮೀರಿ ಹೋಗ್ಬಿಟ್ರೆ ಆಮೇಲೆ ನಾವು ಏನು ಮಾಡೋಕ್ಕಾಗಲ್ಲ, ನೀವೇನು ಮಾಡೋಕ್ಕಾಗಲ್ಲ, ಅದು ಬೇರೆ ರೀತಿ ರೂಟು ಚೇಂಜ್ ಆಗ್ಬಿಡ್ತದೆ. ಅದು ರೂಟ್ ಚೇಂಜ್ ಆದರೆ ಅದು ನಾವು ಇನ್ನು, ಯಾಕಂದರೆ ನಿಮಗೆ ತೊಂದರೆ ಕೊಡೋದು ನನಗೆ ಒಬ್ಬೊಬ್ಬರದ್ದು ಎ ಟು ಝೆಡ್ ಡೀಟೇಲ್ ಇದೆ ರೀ ನನ್ನ ಹತ್ರ, ಎಲ್ಲರದು ಡೀಟೇಲ್ ಇದೆ. ನಾನು ಅಷ್ಟು ಈಸಿಯಾಗಿ ಯಾವುದು ಬಿಡೋದಿಲ್ಲ, ಪ್ರತಿಯೊಂದು ಮಾಹಿತಿನೂ ಕಲೆಕ್ಟ್ ಮಾಡ್ತೀನಿ. ನಾನೇ ಎಷ್ಟೋ ಜನನ ಇಲ್ಲಿ ಡೆತ್ ಸರ್ಟಿಫಿಕೇಟ್ ಕಳಿಸಿದ್ದೀನಿ, ನಾನೇ ಖಾತೆಗಳು ಕಳಿಸಿದ್ದೀನಿ, ಏನು ಮಾಹಿತಿ ಬರುತ್ತೋ ತೊಗೊಂಡು ಬಾ, ಏನು ಹೇಳ್ತಾರೋ ಕೇಳ್ಕೊಂಬಾ ಅಂತ ಕಳಿಸಿದ್ದೀನಿ. ಅದೆಲ್ಲ ಇಲ್ಲಿ ನಿಮ್ಮ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ನೀವು ಮಾತಾಡಿರೋದು ರೆಕಾರ್ಡ್ಸ್ ಇದಾವೆ ನನ್ನ ಹತ್ರ, ಆಮೇಲೆ ಅವ್ರು ಮಾತಾಡಿ ವಿಡಿಯೋ ರೆಕಾರ್ಡ್ಸ್ ಇದಾವೆ ನನ್ನ ಹತ್ರ. ಇದನ್ನೆಲ್ಲ ಮಾಡಿದ್ರೆ ಇಲ್ಲಿ ಕೆಲಸ ಮಾಡೋರು ಯಾರು ನಮಗೆ? ತೊಂದರೆ ಮಾಡಿದ್ರೆ ನಿಮಗೆ ಕೆಲಸ ಮಾಡೋರು ಯಾರು ನಮಗೆ? ಅದಲ್ವ ಇಂಪಾರ್ಟೆಂಟ್, ಕೆಲಸ ಅಲ್ವಾ ಇಂಪಾರ್ಟೆಂಟು. ಅದರಿಂದ ನನಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ನನಗೆ. ಆ ಇಂಟ್ರೆಸ್ಟ್ ಇಲ್ಲದೆ ಇರೋದ್ರಿಂದ ನಾವೇನಾದರೂ ಕೆಲಸ ಮಾಡಿಸ್ಕೋಬೇಕು ಅಂತ ಇದಿರೋದು. ನಗರಸಭೆ ಎಲೆಕ್ಷನು ಸದ್ಯಕ್ಕೆ ನಡೆಯೋ ಪರಿಸ್ಥಿತಿಲಿ ಇಲ್ಲ, ಆ ಸೂಚನೆಗಳೇ ಇಲ್ಲ ನಮಗೆ. ಇಷ್ಟೊತ್ತಿಗೆ ನಮ್ಗೆ ಎಲೆಕ್ಷನ್ ಆಗಿ ಅಧ್ಯಕ್ಷರು ಕುತ್ಕೋಬೇಕಾಗಿತ್ತು. ಇನ್ನು ನನಗೆ ಆರು ತಿಂಗಳು ಎಲೆಕ್ಷನ್ ಆಗಬೇಕು ಅಂದ್ರೂ ನೋಟಿಫಿಕೇಶನ್ ಆಗಬೇಕಾಗಿತ್ತು, ವಾರ್ಡ್ದು ಆಗಬೇಕಾಗಿತ್ತು, ಇದೆಲ್ಲ ಈ ಕ್ಯಾಟಗಿರೀಸ್ ಆಗಬೇಕಾಗಿತ್ತು, ಎಲ್ಲ ಆಗಬೇಕಾದ್ರೆ ಮಿನಿಮಮ್ ಆರು ತಿಂಗಳು ಟೈಮ್ ಬೇಕೇ ಬೇಕಾಗುತ್ತೆ ಅದಕ್ಕೆ.
ಐದು ತಿಂಗಳು ಕೇಳಿದ್ದಾರೆ ಹೈಕೋರ್ಟ್ಗೆ, ಐದು ತಿಂಗಳು ಟೈಮ್ ಕೇಳಿದ್ದಾರೆ.
ಹಾಂ ಅಲ್ಲ, ಹೇಳ್ತಾನೆ ಇರ್ತಾರೆ, ಹೋಗ್ತಾನೆ ಇರುತ್ತೆ ಅದು. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಏಳು ವರ್ಷ ಚಿನ್ನ ಮಾಡೇ ಇಲ್ಲ. ಏಳು ವರ್ಷ ಅಲ್ಲ, ಐದು ವರ್ಷ ಆಗೋಯ್ತು. ಹಾಂ, ಐದೂವರೆ ವರ್ಷ ಆಯಿತು, ಐದೂವರೆ ವರ್ಷ ಆಯಿತು ಜಿಲ್ಲಾ ಪಂಚಾಯತ್ ಎರಡು ಸಾವಿರದ ಹದಿನೈದು ಹದಿನಾರಲ್ಲಿ ಆಗಿದ್ದು. ಹಾಂ, ಎ ಪಿ ಎಮ್ ಸಾ ಯಾವುದು?
ಹತ್ತು ವರ್ಷ ಆಯ್ತು ಸರ್, ಹತ್ತು ವರ್ಷ ಸರ್ ಟೋಟಲ್ ಎಲೆಕ್ಷನ್ ಜಿಲ್ಲಾ ಪಂಚಾಯತಿ ಎರಡ್ ಸಾವಿರದ ಹದಿನೈದರಲ್ಲಿ ಆಯ್ತು ಸರ್, ಹದಿನೈದರಲ್ಲಿ ಆಯ್ತು ಎಲೆಕ್ಷನ್ ಆಗಿದೆ.
ಏ ಇಲ್ಲ, ಎರಡು ಸಾವಿರ ಹಾಂ ಹಾಂ ಹದಿನೈದರಲ್ಲಿ ಹೌದು,
ಅವಧಿ ಮುಗಿದು ಐದು ವರ್ಷ ಆಗಿದೆ.
ಅವಧಿ ಮುಗಿದು ಐದು ವರ್ಷ, ಎಲೆಕ್ಷನ್ ನಡೆದು ಹತ್ತು ವರ್ಷ.
ಅದೇ ಅಯ್ಯೋ ಹೌದು ಹೌದು ಹದಿನೈದು. ಅವಾಗ ನಾನು ಎಮ್ ಎಲ್ ಎ ಇದ್ದಲ್ಲ, ಅದನ್ನ ಅವಾಗ ಆ ಟೈಮಲ್ಲಿ ಜಿಲ್ಲಾ ಪಂಚಾಯತ್ ಆರ್ಗಾರು ಗೆದ್ದಿದ್ದೆ ಅಲ್ಲ ನಾನು, ಆರು ಜಿಲ್ಲಾ ಪಂಚಾಯತ್ಗೆ ಆರು ಗೆದ್ದಿದ್ವಿ. ಇವಾಗ ಅದು ಆಗಿಲ್ಲ. ಇವಾಗ ಯಾವುದಾಗದೇ ಇದ್ರು ನಂಬರ್ ಒನ್ ಇಂಪಾರ್ಟೆಂಟ್ ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿ ಇಂಪಾರ್ಟೆಂಟು. ಗ್ರಾಮ ಪಂಚಾಯತಿಗಳು, ನಗರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಏನು ಫಂಡ್ಸು ಇಲ್ಲ, ಏನೂ ಇಲ್ಲ ಬಿಡ, ಅದು ಆಗದೇ ಇದ್ರೂ ಪರವಾಗಿಲ್ಲ. ಏನು ವರ್ಷಕ್ಕೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಬಂದರೆ ಒಂದು ಜಿಲ್ಲಾ ಪಂಚಾಯತಿ ಮೆಂಬರು ಏನು ಮಾಡೋಕ್ಕಾಗುತ್ತೆ ಪಾಪ? ಏನೂ ಮಾಡೋಕ್ಕಾಗಲ್ಲ. ನಗರಸಭೆ, ಗ್ರಾಮ ಪಂಚಾಯತಿ ತುಂಬ ಇಂಪಾರ್ಟೆಂಟ್, ಎರಡು ಇದು ಇದು ಬೇಸಿಕ್. ಇದು ಇದೆರಡು ಆಗಲೇಬೇಕದು. ಟೌನಲ್ಲಿ ಇದು ಆಗದೆ ಇದ್ರೆ ಸರೋಗೋದು, ಇಲ್ಲಾಂದ್ರೆ ಆಗಿಲ್ಲ ಅಂದ್ರೆ ಆಗಲ್ಲ ಇದು. ಅದರಿಂದ ಸರ್ಕಾರ ತೀರ್ಮಾನಗಳು ಅದು ನಾವೇನು ಮಾತಾಡೋಕ್ಕಾಗಲ್ಲ ಅದ್ರ ಬಗ್ಗೆ. ಅದರಿಂದ ಸ್ವಲ್ಪ ಆ್ಯಕ್ಟಿವ್ ಆಗೆಲ್ಲ ಇದು ಮಾಡಿ.
ಸುಮ್ಮನೆ ನಮ್ಮ ತಾಳ್ಮೆಯನ್ನು ಪರಿಶೀಲನೆ ಮಾಡಬೇಡಿ. ನಾವು ನಿಮ್ಮೆಲ್ರಿಗೂ ಯಾವತ್ತೂ ನಿಮ್ಗೇನು ನಾವು ಇದುವರೆಗೂ ಬಂದ್ಬಿಟ್ಟು ನಿಮ್ಮಲ್ಲಿ ಬಂದು ಮೀಟಿಂಗ್ ಅಂತ ಬಂದಾಗ ಪ್ರೋಟೋಕಾಲ್ ಆಗಿ ಒಂದು ಕಾಫಿ ಕೊಟ್ಟಿದ್ದಾರೆ, ಕುಡ್ದಿದ್ದೀವಿ. ಅದು ಬಿಟ್ಟು ನಿಮ್ಮ ಹತ್ರ ಯಾರಾದ್ರೂ ಕಾಫಿ ಕುಡಿಯಲ್ಲ ನಾವು. ಏನು ಅಂತ ನಾವು ಕೇಳೋದು ಇಲ್ಲ. ನಮ್ಗೆ ಪಬ್ಲಿಕ್ಗೆ ಸಮಾಧಾನ ಆಗೋ ರೀತಿಯಲ್ಲಿ ನೀವು ಕೆಲಸ ಮಾಡ್ಕೊಳ್ಳಿ. ಪಬ್ಲಿಕ್ಗೆ ಯಾವ ಸಮಾಧಾನ ಆಗುತ್ತೋ ಅವಾಗ ನಮಗೆ ಫೋನ್ ಮಾಡ್ತಾರೆ, ಸರ್ ಈ ಕೆಲಸ ಆಯಿತು, ಇದಾಯ್ತು, ಇದಾಯ್ತು ಅಂತ ಹೇಳ್ತಾರೆ. ಅದ್ರ ಸಮಾಧಾನ ಆಗೋ ರೀತಿಯಲ್ಲಿ ಕೆಲಸ ಮಾಡ್ಕೊಳ್ಳೋದು. ಇವತ್ತು ಇವ್ರ ಅಧ್ಯಕ್ಷನ ಏನಕ್ಕೆ ಬರಕ್ಕೆ ಹೇಳಿದ್ವಿ? ಮಾಹಿತಿಗೋಸ್ಕರ, ಕೆಲವೊಂದು ಮಾಹಿತಿಗೋಸ್ಕರ. ಇವಾಗ ಇಲ್ಲಿ ಕುತ್ಕೊಂಡಿದೀವಿ, ಆ ಸಂತೆ ಮೈದಾನದ ಅದೇನಾಯ್ತು ಅಂತ ಅವರೇ ಕೇಳಿದ್ರು ಕೇಳಿದ್ರು.
ಎಸ್
ಇವಾಗ ನನಗೆ ಗೊತ್ತಿರಲಿಲ್ಲ ಅದು. ಇವಾಗ ಅವ್ರು ಕೇಳಿದ್ರು, ಅವ್ರ ಮಾಹಿತಿಗೋಸ್ಕರ ಕರ್ಸ್ಕೊಂಡು ಬನ್ನಿ ಅಕ್ಕ ನೀವು ಅದು ಮಾಹಿತಿ ಏನಾದ್ರು ಇದ್ರೆ ಇದು ಮಾಡಂತ ನಿಮ್ಗೆ ಹೇಳ್ದೆ, ನೀವೇ ಫೋನ್ ಮಾಡಿ ಏನು.
ಹಂಗ ಹೌದು ಸರ್, ಅಂಗಡಿಗಳ ಹರಾಜ್ದು ಎಲ್ಲ ಅವರು ಹೇಳ್ತಾ ಇದ್ರು ಸರ್.
ಹಾಂ,
ಅದು ಆ್ಯಕ್ಚುಲಿ ಅದು.
ಅದು ಒನ್ ಮಂತ್ ಟೈಮ್ ತೊಗೊಂಡಿದ್ದೀರಿ ಅಂಗಡಿಗಳದ್ದು? ಅಂಗಡಿಗಳದ್ದು ಒನ್ ಮಂತ್ ಟೈಮ್ ತೊಗೊಂಡಿದ್ದು, ಒನ್ ಮಂತ್ ಒಳಗಡೆ ಹಾಕ್ಬೇಕು ಇದನ್ನ. ಈ ಒನ್ ಈ ಮಂತು ನೆಕ್ಸ್ಟ್ ಮಂತ್ ಇದು ಫುಲ್ ಎವ್ರಿ ಡೇ ನೀನು ಬೆಳಗ್ಗೆ ಬರ್ಬೇಕು ದೀಪಸ್ವಾಮಿಗೆ. ಎವ್ರಿ ಡೇ ಬೆಳಗ್ಗೆ ಬಂದು ಒಂದು ಹಾಫ್ ಅನ್ ಅವರ್ ಇಲ್ಲಿ ಏನು ಹೆಂಗೆ ನೆನ್ನೆದು ಏನಾಗಿದೆ, ಯಾವ ಥರ ಆಗಿದೆ ಅನ್ನೋದನ್ನ ಎವ್ರಿ ಡೇ ಬೆಳಗ್ಗೆ ಒಂದು ಕಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಬೆಳಗ್ಗೆ ನೀನು ಬಂದಾಗ ಯಾರ್ಯಾರು ಇದ್ರು ಯಾರ್ಯಾರು ಇಲ್ಲ ಅನ್ನೋದು ಒಂದು ಎಲ್ಲ ಇದು ಮಾಡಿಕೊಂಡು ಹೆಸರುಗಳು ಬರ್ಕೊಂಡು ತೊಗೊಂಡು ಬಂದು ಕೊಡೋದು. ನಮಗೇನಿಲ್ಲ, ಇವಾಗ ಡಿಸ್ಟಿಕ್ ಮಿನಿಸ್ಟ್ರು ಎಲ್ಲರೂ ಸ್ಟ್ರಾಂಗ್ ಆಗಿದ್ದಾರೆ. ಏನೋ ಸ್ವಲ್ಪ ನಾವು ಹಂಗೆ ಅಂಟಿಸಿದ್ರೆ ಸಾಕು, ಅವ್ರು ಎಷ್ಟು ಬೇಕೋ ಅಷ್ಟು ಅಂಟಿಸ್ತಾರೆ, ಏನು ತೊಂದರೆ ಏನಿಲ್ಲ, ಅದೇನು ಪ್ರಾಬ್ಲಮ್ ಏನಿಲ್ಲ.